ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಶ್ರೀ ಎಂಬುದನ್ನು ಕೇಳಿ ತಾನು ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ತಲೆ ಎತ್ತಿ ನೋಡಿದವಳ ಕಣ್ಗಳು ಸಂತೋಷದಿಂದ ಮಿನುಗಿದವು. ಪ್ರಾರ್ಥನಾ, ನೀನಾ? ಹೇಗಿದ್ಯಾ ಎಂದು ಕೇಳಿದಳು ಶ್ರೀಯಾ. ನಾನು ಸೂಪರ್ ಎಂದವಳು, ನೀನು ಹೇಗಿದ್ಯಾ? ಅಂತೂ ಬಿಸ್ನೆಸ್ ಉಮನಾದೆ ಅನ್ನು ಎಂದು ನಕ್ಕಾಗ, ನಾನು ಚೆನ್ನಾಗಿದ್ದೇನೆ. ಹೌದು ಕಣೆ, ಫೈನಲಿ ನನ್ನ ಕನಸು ನನಸಾಯಿತು, ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಎಂದು ನುಡಿದವಳ ಮೊಗದಲ್ಲಿ ಸಂತೋಷದ ಜೊತೆಗೆ ಸಂತೃಪ್ತಿಯೂ ಇತ್ತು. I am happy for you dear. ಹೌದು, ನೀನೇನಿಲ್ಲಿ? ಈ ದಾರಿಯಾಗಿ ಹೋಗ್ತಾ ಇದ್ದೆ, ಅಮ್ಮಾಸ್ ಬೇಕ್ರಿ ನನ್ನನ್ನು ಆಕರ್ಷಿಸಿತು, ಅದಕ್ಕೆ ಬಂದೆ. ಬಂದಮೇಲೆ ಇದರ ಒಡತಿ ಯಾರು ಅಂತ ತಿಳಿಯಿತು ಎಂದವಳೇ ಸುಂದರವಾದ ನಗು ಬೀರಿದಳು. ಏನು ಮಾಡ್ಕೊಂಡಿದ್ಯಾ ನೀನು ಎಂದವಳಿಗೆ, ನಾನು MBA ಓದ್ತಿದ್ದೀನಿ ಎಂದಳು. MBA? Wow, ಅಂದರೆ ನೀನು ಫ್ಯೂಚರಲ್ಲಿ ಬಿಸ್ನೆಸ್ ವುಮನ್ ಆಗ್ತೀಯಾ ಅನ್ನು ಎಂದು ನುಡಿದವಳ ಕಡೆಗೆ ನೋಡಿ ನಕ್ಕವಳು, ಫ್ಯೂಚರ್ ಏನಾಗುತ್ತೋ ಗೊತ್ತಿಲ್ಲ, MBA finish ಮಾಡಬೇಕು ಅಷ್ಟೇ ಎಂದಳು. ಅವಳ ಮಾತಲ್ಲಿ ಏನೋ ನೋವಿತ್ತು, ಅದು ಕಣ್ಣಿನಲ್ಲೂ ಕಾಣುತ್ತಿತ್ತು. ಪ್ರಾರ್ಥನಾ, are you okay? ಯಾಕೋ ನಿನ್ನ ನೋಡ್ತಾ ಇದ್ರೆ ಬೇಸರದಲ್ಲಿ ಇರೋ ಹಾಗಿದೆಯಾ ಎಂದು ಪ್ರಶ್ನಿಸಿದ ಶ್ರೀಯಾಳ ಕಡೆಗೆ ನೋಡಿದವಳು ವಿಷಾದದ ನಗೆ ಬೀರಿ, ಯಾ, I am okay, ಬೇಸರ ಏನಿಲ್ಲ. ಜೀವನ ಅಂದಮೇಲೆ ಸುಖ ದುಃಖ ಎರಡೂ ಇರುತ್ತದೆ ಅಲ್ವಾ, ಸಮಸ್ಯೆ ಇಲ್ಲದ ಜೀವನ ಇರುತ್ತದಾ ಎಂದಳು. ನಿನ್ನ ಬೇಸರ ಏನು ಅಂತ ಕೇಳ್ಬೋದಾ ಎಂದವಳ ಕಡೆಗೆ ನೋಡುತ್ತಲೇ, ಶ್ರೀ, ಈ ಕೇಕ್ ಎಷ್ಟು ಎಂದು ಮಾತು ಮರೆಸಲು ನೋಡಿದಳು. ನಿನಗೆ ಹೇಳಲು ಇಷ್ಟ ಇಲ್ಲ ಅಂದರೆ ಬೇಡ, ಕೇಕಿಗೆ ಹಣ ಎಲ್ಲ ಬೇಡ ಎಂದ ಶ್ರೀಯಾ ಆ ಕೇಕನ್ನು ಪ್ಯಾಕ್ ಮಾಡಿ ಪ್ರಾರ್ಥನಾಳಿಗೆ ಕೊಟ್ಟಾಗ, ನೋನು, ಅದೆಲ್ಲ ಆಗಲ್ಲ, ಸ್ನೇಹ ಬೇರೆ ವ್ಯವಹಾರ ಬೇರೆ, ನೀನು ಹಣ ತಗೊಳ್ಬೇಕು ಅಷ್ಟೆ ಎಂದು ಪಟ್ಟು ಹಿಡಿದವಳಂತೆ ನುಡಿದಾಗ, ಸರಿ ತಗೋ ಈ ಕೇಕ್ ಎಂದಳು. ಪ್ರಾರ್ಥನಾ ಹಣ ಕೊಟ್ಟು ಕೇಕ್ ಪಡೆದಳು. ನೀನು ಫ್ರೀ ಇರುವಾಗ ಹೇಳು, ಒಮ್ಮೆ ಮೀಟ್ ಮಾಡುವ ಎಂದಳು ಶ್ರೀಯಾ. ಅದಕ್ಕೇನಂತೆ, ಆಗಾಗ ಮೀಟ್ ಮಾಡ್ತಲೇ ಇರೋಣ, ನಿನ್ನ ಮನೆಗೂ ಬರ್ತೀನಿ, ಅಂಕಲ್ ಆಂಟಿ ಸ್ವರ ಮತ್ತು ಶ್ರೇಯಸ್ಸನ್ನು ನೋಡಬೇಕು. ಸರಿ, ನೀನು ಬಂದರೆ ಅವರಿಗೂ ಖುಷಿಯಾಗುತ್ತೆ ಎಂದು ಮುಗುಳ್ನಗೆ ಬೀರಿದಳು. ಪ್ರತಿಯಾಗಿ ನಕ್ಕವಳು, ನಿನ್ನ ನಂಬರ್ ಕೊಡು ಶ್ರೀ ಎಂದಳು. 991. ಸರಿ, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಎಂದ ಪ್ರಾರ್ಥನಾ ಹೊರಟೇ ಬಿಟ್ಟಳು. ಅವಳು ಹೋದ ದಾರಿಯನ್ನೇ ನೋಡುತ್ತಾ ಶ್ರೀಯಾ ಹಳೆಯ ನೆನಪುಗಳತ್ತ ಜಾರಿದಳು. ಅವಳು ಹೈಸ್ಕೂಲ್ ಓದುವಾಗ ಸಹಪಾಠಿಯಾಗಿದ್ದಳು ಪ್ರಾರ್ಥನಾ. ಯಾವಾಗಲೂ ಲವಲವಿಕೆಯಿಂದ ಇರುತ್ತಿದ್ದವಳು ಶ್ರೀಯಾಳಿಗೆ ಸ್ನೇಹಿತೆಯಾಗಿದ್ದಳು. ಇಬ್ಬರು ಗೆಳತಿಯರಾಗಿದ್ದರೂ ಪ್ರಾರ್ಥನಾ ಎಂದಿಗೂ ಅವಳ ಮನೆಯ ವಿಷಯವನ್ನಾಗಲಿ ತನ್ನ ಹೆತ್ತವರ ಬಗ್ಗೆಯಾಗಲಿ ಏನನ್ನೂ ಹೇಳುತ್ತಿರಲಿಲ್ಲ.
ಅವತ್ತು ಹೈಸ್ಕೂಲ್ನಲ್ಲಿ ಅವರಿಬ್ಬರ ಕೊನೆಯ ದಿನ. ಅವತ್ತು ಏನನಿಸಿತೋ ಏನೋ, ಪ್ರಾರ್ಥನಾ ತನ್ನ ಮನದ ಅಳಲನ್ನು ಶ್ರೇಯಾಳ ಮುಂದೆ ತೋಡಿಕೊಂಡಳು. ಆಗಲೇ ಅವಳಿಗೆ ಸತ್ಯದ ಅರಿವಾಗಿತ್ತು. ಪ್ರಾರ್ಥನಾಳ ಜನನದ ನಂತರ ಅವಳ ತಾಯಿ ಅಸುನೀಗಿದರು. ಅವಳ ತಾಯಿಯನ್ನು ತುಂಬ ಪ್ರೀತಿಸುತ್ತಿದ್ದ ಅವಳ ತಂದೆ ಅವರಿಬ್ಬರ ಪ್ರೇಮದ ಕುಡಿಯಾದ ಪ್ರಾರ್ಥನಾಳಿಗಾಗಿ ಎಲ್ಲರ ಒತ್ತಾಯಕ್ಕೆ ಮಣಿದು ಪತ್ನಿಯ ತಂಗಿಯನ್ನು ವಿವಾಹವಾದರು. ಮೊದಮೊದಲು ಪ್ರಾರ್ಥನಾಳನ್ನು ತನ್ನ ಸ್ವಂತ ಮಗುವಿನಂತೆ ಪ್ರೀತಿಸುತ್ತಿದ್ದ ಅವಳ ಚಿಕ್ಕಮ್ಮ ತಮಗೆ ಮಗು ಹುಟ್ಟಿದ ಮೇಲೆ ಅವಳನ್ನು ಕಡೆಗಣಿಸತೊಡಗಿದರು. ಅಂದಿನಿಂದ ತಾಯಿ ಪ್ರೀತಿ ಮಮತೆ ಸಿಗದೆ ಬೆಳೆದಳು ಪ್ರಾರ್ಥನಾ. ಪ್ರಾರ್ಥನಾ, ನಂಗೆ ನಿನ್ನ ಬಗ್ಗೆ ಸಹಾನುಭೂತಿ ಇಲ್ಲ. ಇಷ್ಟೆಲ್ಲ ನೋವು ಮನಸ್ಸಲ್ಲಿದ್ದರೂ ಹೊರಗಡೆ ಎಷ್ಟು ಖುಷಿಯಾಗಿದ್ದೆ, ಅದಕ್ಕೆ ನನಗೆ ನಿನ್ನ ಬಗ್ಗೆ ಅಭಿಮಾನವಿದೆ ಎಂದಿದ್ದಳು ಶ್ರಿಯಾ. ಅವಳ ಮಾತನ್ನು ಕೇಳಿ ಸಂತಸಗೊಂಡ ಪ್ರಾರ್ಥನಾ ಅವಳನ್ನು ತಬ್ಬಿಕೊಂಡು ತನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿದ್ದಳು. ಹೈಸ್ಕೂಲ್ನ ನಂತರ ಪ್ರಾರ್ಥನಾಳನ್ನು ಮತ್ತೆ ಕಂಡದ್ದು ಇಂದೇ. ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಪ್ರೇಕ್ಷಾ ಮರಳಿ ಬಂದವಳೇ, ಶ್ರೀ, ಯಾವ ಯೋಚನೆಯಲ್ಲಿ ಕಳೆದು ಹೋಗಿದ್ಯಾ ಎಂದಾಗಲೇ ಅವಳು ವಾಸ್ತವಕ್ಕೆ ಮರಳಿ ಬಂದದ್ದು. ಏನಿಲ್ಲ ಎಂದವಳ ಮಾತನ್ನು ನಂಬದಿದ್ದರೂ ಸದ್ಯಕ್ಕೆ ಆ ವಿಷಯದ ಬಗ್ಗೆ ಮಾತನಾಡುವುದು ಬೇಡ ಎಂದುಕೊಂಡಳು ಪ್ರೇಕ್ಷಾ. ಹೊಸ ಬೇಕರಿ ಆದುದರಿಂದ ಹೊಸ ರುಚಿ ನೋಡಲು ಗ್ರಾಹಕರು ಒಬ್ಬೊಬ್ಬರಾಗಿ ಬರುತ್ತಿದ್ದರು. ಆ ಹೆಸರು ಕೂಡ ಎಲ್ಲರ ಮನಸೆಳೆಯುವಂತಿತ್ತು. ಕೋಪದಿಂದ ತನ್ನ ಕೈ ಮುಷ್ಟಿ ಮಾಡಿ ಹಲ್ಲು ಕಡಿದವನ ಕಣ್ಗಳು ಕೆಂಬಣ್ಣಕ್ಕೆ ತಿರುಗಿದವು. ಅಷ್ಟರಲ್ಲಿ ರಾಜೀವ್ರವರು ಅವನ ಕ್ಯಾಬಿನ್ಗೆ ಬಂದವರೇ, ಸರ್, ಮೀಟಿಂಗ್ಗೆ ಬೇಕಾದ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ ಎಂದರು. ಅವರಿಗೆ ಬೆನ್ನು ಹಾಕಿ ನಿಂತಿದ್ದವನು ಈಗ ವಾಸ್ತವಕ್ಕೆ ಬಂದನು. ಆಫೀಸ್ ವಿಷಯ ಬಂದಾಗ ತನ್ನ ಕೋಪವನ್ನೆಲ್ಲ ಬದಿಗಿಟ್ಟು ಶಾಂತನಾದವನು ಅವರತ್ತ ತಿರುಗಿ, ನೀವು ಹೋಗಿ ಅಂಕಲ್, ನಾನು ಇನ್ನೆರಡು ನಿಮಿಷದಲ್ಲಿ ಬಂದೆ ಎಂದನು. ಸರಿ ಸರ್ ಎಂದವರು ಅಲ್ಲಿಂದ ಹೊರಟರು. ಆಫೀಸ್ ಅಂದರೆ ಶ್ರೀಹಿತ್ಗೆ ಪ್ರಾಣ. ಯಾಕೆಂದರೆ ಅದು ಅವನ ತಂದೆಯ ಪರಿಶ್ರಮದಿಂದ ಕಟ್ಟಿದ ಆಫೀಸ್. ಅವರ ಸಾವಿನ ಬಳಿಕ ಆಫೀಸ್ನ ಎಲ್ಲ ಜವಾಬ್ದಾರಿಯನ್ನು ಹೊತ್ತವನು ಅದನ್ನು ಅಭಿವೃದ್ಧಿಗೊಳಿಸಲು ತನ್ನ ಪೂರ್ತಿ ಸಮಯ ಶ್ರದ್ಧೆಯನ್ನು ನೀಡಿದ್ದ. ಹೇಳಿದ ಸಮಯಕ್ಕೆ ಸರಿಯಾಗಿ ಮೀಟಿಂಗ್ಗೆ ಹೋದವನು ತನ್ನ ಆಫೀಸ್ನಲ್ಲಿ ಕೆಲಸ ಮಾಡುವ ಸ್ಟಾಫ್ ಹತ್ರ ತಾನು ಮಾಡುವ ಹೊಸ ಪ್ರಾಜೆಕ್ಟ್ ಬಗ್ಗೆ ಮಾಹಿತಿ ನೀಡಿ ಅವರ ಸಹಕಾರವನ್ನು ಕೇಳಿದ. ಎಲ್ಲರೂ ಅವನ ಚತುರತೆ ಹಾಗೂ ಪರಿಶ್ರಮಕ್ಕೆ ಅವನನ್ನು ಗೌರವದಿಂದಲೇ ಕಾಣುತ್ತಿದ್ದವರು ಇಂದು ಕೂಡ ಹಾಗೆಯೇ ಅವನಿಗೆ ತಮ್ಮ ಪೂರ್ತಿ ಸಹಕಾರ ನೀಡುವ ಭರವಸೆಯನ್ನಿತ್ತು ತಮ್ಮ ಗೌರವವನ್ನು ವ್ಯಕ್ತಪಡಿಸಿದರು. ಮೀಟಿಂಗ್ ಮುಗಿಸಿ ತನ್ನ ಕ್ಯಾಬಿನ್ಗೆ ಬಂದವನು ತನ್ನ ಕೆಲಸದಲ್ಲಿ ನಿರತನಾದ. ಆ ಕ್ಷಣ ಅವನ ಮನಸ್ಸಲ್ಲಿ ಬೇರೆ ಯಾವ ವಿಷಯಕ್ಕೂ ಜಾಗವಿರಲಿಲ್ಲ. ಮುಂದುವರಿಯುವುದು. ಈ ಸಂಚಿಕೆ ಸ್ವಲ್ಪ ಚಿಕ್ಕದಾಗಿದೆ ಅಂತ ಗೊತ್ತು. ಸಾಧ್ಯ ಆದರೆ ಇವತ್ತೇ ಇನ್ನೊಂದು ಸಂಚಿಕೆಯನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.